Hello everyone, welcome to Preethi Kumar vlogs. ಇವತ್ತು ನಾವು ನಮ್ಮ ಬಿಲ್ಡಿಂಗಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕುಮಾರ್ ಅವರು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ನಾನು ಮಕ್ಕಳು ಕುಮಾರ್ ಅವರು ರೆಡಿಯಾಗಿದ್ವಿ. ಕಸ್ಟಮರ್ಸ್ ಬರ್ತಿದ್ರು ಅಂತ ಅವ್ರು ಬ್ಯುಸಿ ಆದರು. ಸೊ ಮಕ್ಕಳು ಟೈಮ್ ಸ್ಪೆಂಡ್ ಮಾಡೋ ಪ್ಲೇಸು ಮನೆ ಮತ್ತು ಅಂಗಡಿ. ನಮ್ಮ ಮಕ್ಕಳು ಮಾಡೋಂಥ ತರಲೆ ತುಂಟಾಟಗಳು ಇವೆ. ಅಂಗಡಿಗೆ ಬತ್ತು ಅಂದರೆ ಅವ್ರ ಅಪ್ಪಂಗೆ ಟೆನ್ಷನ್ ಜಾಸ್ತಿ ಕೊಡ್ತಾರೆ. ಡ್ರಮ್ ಹತ್ರ ಹೋಗೋದು, ಡ್ರಮ್ ಬೀಳ್ಸೋದು, ಮತ್ತು ಲ್ಯಾಡರ್ ಈ ಥರ ಕೆಳಗಡೆ ಎಲ್ಲ ಕೂತ್ಕೊಳ್ಳೋದು, ಮತ್ತು ಅದು ಕಿತ್ತಾಕೋದು ಇದು ಕಿತ್ತಾಕೋದು ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಮುದ್ದು ಏನು ಮಾಡ್ತಾಳೆ ಅದನ್ನಂತೂ ಬಾಲಾಜಿ ಅವಳು ಏನು ಮಾಡಿದ್ರು ಅಂತ ತಕ್ಷಣ ನೋಡ್ಕೊಂಡು ಕಲ್ತ್ಕೊಂಡು ಮಾಡೇ ಮಾಡ್ತಾನೆ. ಅವಳು ಏನಾದರೂ ಒಂದು ಹೇಳ್ಕೊಡ್ತಾಳೆ, ಇವನು ಏನಾದರೂ ಮಾಡ್ತಿರ್ತಾನೆ. ಅದು ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಎರಡನ್ನೂ ಈಕ್ವಲಾಗಿ ಮಾಡ್ತಾರೆ. ಒಟ್ನಲ್ಲಿ ಇಬ್ಬರು ಸಮವಾಗಿ ಹಂಚ್ಕೋತಾರೆ. ನನ್ನ ಮಗಳು ಒಂದು ಹಾಡು ಕಲ್ತಿದ್ದೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾನೆ ಅಂದ ನೋಡು ರಾತ್ರಿ ಆಯಿತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಕುಮಾರ್ ಅವರು ಅಂಗಡಿಯಿಂದ ಬಂದರು. ನಾನು ಮತ್ತು ಮಕ್ಕಳು ಅಲ್ಲೇ ವೆಯ್ಟ್ ಮಾಡ್ತಿದ್ವಿ, ಹೋಗೋಣ ಅಂತ ಹೇಳಿ ಈಗ ಹೊರಡ್ತಾ ಇದ್ದೀವಿ. ನಮ್ಮ ಕೆ ಆರ್ ಎಸ್ ಅಲ್ಲಿ ಎಷ್ಟು ನೇಚರ್ ಚೆನ್ನಾಗಿದೆ ಅಂದರೆ back water, K R S dam, ಎಷ್ಟೊಂದು ಪ್ಲೇಸಸ್ ಇದೆ. ಕೆ ಆರ್ ಎಸ್ ಎಂದು ಕರೆಯಲ್ಪಡುವ ಕೃಷ್ಣರಾಜ ಸಾಗರವು ಒಂದು ಕೆರೆ ಮತ್ತು ಅದನ್ನು ಸೃಷ್ಟಿಸುವಂಥ ಅಣೆಕಟ್ಟು. ಅವು ಭಾರತದ ಕರ್ನಾಟಕ ರಾಜ್ಯದ ಕೃಷ್ಣರಾಜ ಸಾಗರದ ವಸಾಹತು ಸಮೀಪದಲ್ಲಿದೆ. ಸುರ್ಕಿಗಾರೆಯಿಂದ ಮಾಡಿದಂತಹ ಗುರುತ್ವಾಕರ್ಷಣೆಯ ಅಣೆಕಟ್ಟು ಮಂಡ್ಯ ಜಿಲ್ಲೆಯ ಕಾವೇರಿ ನದಿಯ ಉಪನದಿಗಳಾದ ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥಗಳ ಸಂಗಮದ ಕೆಳಗಡೆ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಇದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತು, ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬ್ಯಾಕ್ ವಾಟರ್ ಮತ್ತು ಬೃಂದಾವನ್ ಗಾರ್ಡನ್ಸ್ಗೆಲ್ಲ ಹೋಗಿದ್ದೀನಿ. ನನಗೆ ಇದೇ ಮೊದಲನೇ ಸಲ ಈ ಸ್ಪಾಟಿಗೆ ಬರ್ತಾ ಇರೋದು. ನನ್ನ ಹಸ್ಬೆಂಡು ಗೊತ್ತಿರೋಂಥ ಇನ್ಫಾರ್ಮೇಷನ್ನ ನಾನು ಕಲೆಕ್ಟ್ ಮಾಡಿಕೊಂಡು ನಿಮಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಬಂದ್ವಿ. ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರನ್ನು ಸೆಳೆಯುವ ಬೃಂದಾವನ ಗಾರ್ಡನ್ಸ್ ಮತ್ತು ಕೃಷ್ಣರಾಜಸಾಗರ ಅಣೆಕಟ್ಟಿಗೆ ಭೇಟಿಯನ್ನು ನೀಡಬಹುದು. ಅಣೆಕಟ್ಟಿನ ಮುಖ್ಯ ಸಂಸ್ಥಾಪಕ ರಾಜ ಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಗಾತ್ರದ ಪ್ರತಿಮೆಯನ್ನು ವೀಕ್ಷಿಸಬಹುದು. ಸರ್ ಎಂ ವಿಶ್ವೇಶ್ವರಯ್ಯ ದಿವಾನ್ ಮತ್ತು ಮುಖ್ಯ ಇಂಜಿನಿಯರ್ ಅವರ ಸ್ಟ್ಯಾಚ್ಯೂ ಕೂಡ ನಿರ್ಮಾಣವಾಗಿದೆ. ಎರಡು ಮಂಟಪಗಳಲ್ಲಿ ಇರಿಸಲಾಗಿರುವ ಈ ಬಿಳಿ ಅಮೃತ ಶಿಲೆಯ ಪ್ರತಿಮೆಗಳನ್ನು ಅಣೆಕಟ್ಟಿನ ದಕ್ಷಿಣ ಗೇಟ್ನಲ್ಲಿ ಸ್ಥಾಪಿಸಿದೆ. ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಆನ್ the way ಹೋಗ್ಬೇಕಾದ್ರೆ ಒಂದು ಪುಟ್ಟ ಅಂಗಡಿ ಕಾಣಿಸ್ತು. ಮಕ್ಕಳು ತಿನ್ನೋದಕ್ಕೆ ಏನಾದರೂ ಬೇಕು ಅಂತ ಕೇಳಿದ್ರು. ನಾವು ಗಾಡಿ ಸ್ಟಾಪ್ ಮಾಡಿ ಏನಾದರೂ ತೊಗೊಳೋಣ ಅಂತ ನೋಡ್ತಾ ಇದ್ವಿ. ಅಲ್ಲಿ ಯಾವುದೇ ದೊಡ್ಡ ದೊಡ್ಡ ಐಟಮ್ಸ್ ಏನಿರಲಿಲ್ಲ. ಪುಟಾಣಿ ಅಂದರೆ ಬಟಾಣಿ ಕಾಳು, ಮೂಂಗ್ ದಾಲ್ ಅಂತ ಐಟಮ್ಸ್ಗಳಿತ್ತು. ಸೊ ಅದನ್ನೇ ಮಕ್ಕಳು ತಿನ್ನಬೇಕು ಅಂತ ಹೇಳಿ ತೊಗೊಂಡ್ರು.
ಈ ವ್ಲಾಗ್ ಕಂಟಿನ್ಯೂಯೇಷನ್ನ ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಒಂದು ಗ್ಲಾಸು ಬಿಸಿನೀರನ್ನ ಕುಡಿತಾ ಇದ್ದೀನಿ. ರಾತ್ರಿ ಹೊತ್ತೆ ಪಾತ್ರೆಗಳನ್ನ ವಾಶ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಸ್ಟೈನರ್ಗೆ ಹಾಕಿದ್ದೆ. ಈಗ ಬೆಳಗ್ಗೆ ಎದ್ದು ಅದನ್ನು ಜೋಡಿಸಿ ಮತ್ತೆ ಪಾತ್ರೆಗಳು ಬಿದ್ದಿದ್ದನ್ನ ಸ್ಟೈನರ್ಗೆ ಹಾಕಬೇಕು. ಪಾತ್ರೆಗಳನ್ನೆಲ್ಲ ಜೋಡಿಸೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೀನಿ. ಮುದ್ದು ಎದ್ದೇಳಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೋಬೇಕು, ಮತ್ತು ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಬಾಲಾಜಿ ಎದ್ಬಿಡ್ತಾನೆ ಅಂತ ಹೇಳಿ ನಾನು ಬೇಗನೆ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪಾತ್ರೆಗಳಿತ್ತು, ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಬಾಲಾಜಿ ಎದ್ದೋಳಷ್ಟೊತ್ತಿಗೆ ಕೆಲಸ ಮುಗಿಸ್ಕೋಬೇಕು. ಇನ್ನು ಮುದ್ದುನ ಸ್ಕೂಲ್ಗೆ ಎಬ್ಬಿಸಿ ರೆಡಿ ಮಾಡಬೇಕು, ಬೇಗನೆ ಕೆಲಸ ಮುಗಿಸ್ಕೋಬೇಕು. ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಾಯಿತು, ಮತ್ತು ಸ್ಟೈನರ್ಗೂ ಹಾಕಾಯಿತು. ಈಗ ನಾನು ಗ್ಯಾಸ್ ಸ್ಟವ್ ಮತ್ತು ಸ್ಲ್ಯಾಬ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ದೋಸೆಗೆ ನೆನೆ ಹಾಕ್ತಿದ್ದಾರೆ. ಗ್ಯಾಸ್ ಸ್ಟವ್ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡೆ. ಸಾಂಬಾರು ಬಿಸಿಗಿಡಬೇಕಿತ್ತು, ಸಾಂಬಾರನ್ನ ಬಿಸಿಗಿಡ್ತಾ ಇದ್ದೀನಿ. ಕಿಚನ್ ಕೆಲಸ ಮುಗೀತು. ಈಗ ಕಸ ಗುಡಿಸ್ಕೊಂಡು ಮಾಪ್ ಮಾಡಬೇಕಿತ್ತು. ಇಷ್ಟು ಕೆಲಸ ಮುಗಿದ್ರೆ ಅರ್ಧದಷ್ಟು ಕೆಲಸ ಮುಗ್ದ ಹಾಗೇನೆ. ಮೊದಲೇ ಸೋಫಾ ಕೆಳಗಡೆ, ದಿವಾನ್ ಸೆಟ್ ಕೆಳಗಡೆ ಎಲ್ಲ ಒರೆಸ್ಕೊಂಡಿದ್ದೆ. ಈಗ ಬರೀ ಹಾಲ್ ಮಾತ್ರ ಒರೆಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಫ್ರೆಶ್ ಅಪ್ ಆಗಬೇಕು, ಬೇಗ ಬೇಗ ಒರೆಸ್ತಾ ಇದ್ದೀನಿ. ಎಲ್ಲ ಕೆಲಸನ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆದೆ. ಮುದ್ದುನ ಇವತ್ತು ನಾನೇ ಸ್ಕೂಲಿಗೆ ಬಿಡಬೇಕಿತ್ತು. ನಮ್ಮ ಮಾವ ನೀನೇ ಸ್ಕೂಲಿಗೆ ಬಿಟ್ಬಿಡು ಅಂತ ಹೇಳಿದರು. ನಾನು ರೆಡಿಯಾಗಿ ಮುದ್ದುನ ಎಬ್ಸೋಣ ಅಂತ ರೆಡಿ ಆಗ್ತಾ ಇದ್ದೆ. ನನ್ನ ಫೇಸಿಗೆ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ ಬೇಬಿ ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ಹಣೆಗೆ ಐಲೈನರ್ನ ಹಚ್ತಾ ಇದ್ದೀನಿ. ಇಷ್ಟೇ ನನ್ನ ಮೇಕಪ್ಪು. ಸಿಂಪಲ್, ತುಂಬ ಅಂದರೆ ತುಂಬ ಸಿಂಪಲ್ ಮೇಕಪ್ ಮಾಡ್ಕೊಳ್ಳೋದು. ಒಂದು ಲಿಪ್ ಬಾಮ್ ಯೂಸ್ ಮಾಡ್ತೀನಿ ಅಷ್ಟೇ. ಫಂಕ್ಷನ್ಗಳೇನಾದರೂ ಇದ್ದರೆ ಮಾತ್ರ ಮೇಕಪ್ ಮಾಡ್ಕೊಳ್ಳೋದು. ಮನೇಲಿದ್ದಾಗ ತುಂಬಾ ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ಹೇರ್ ಸ್ಟೈಲು ಅಷ್ಟೇ, ಪೋನಿ ಇಲ್ಲಾಂದರೆ ನೀರು ಜಡೆ, ಮಾಮೂಲಿ ಜಡೆ ಹಾಕ್ತೀನಿ ಅಷ್ಟು ಬಿಟ್ಟರೆ ಇನ್ಯಾವುದೇ ಹೇರ್ ಸ್ಟೈಲ್ಸ್ನು ಮಾಡಲ್ಲ ಮನೇಲಿದ್ದಾಗ. ನಾನು ರೆಡಿ ಆಗಾಯಿತು. ಈಗ ಮಕ್ಕಳನ್ನ ಎಬ್ಬಿಸ್ಬೇಕು. ಆಮೇಲೆ ರೆಡಿ ಆಗೋದಕ್ಕಾಗಲ್ಲ ಅಂತ ಮೊದಲೇ ರೆಡಿ ಆಗಿದ್ದೀನಿ.
Good morning.
Good morning. ಮಕ್ಕಳಿಬ್ರು ಎದ್ದಾಯಿತು. ಈಗ ಅವ್ರನ್ನ ಸ್ನಾನ ಕರ್ಕೊಂಡು ಹೋಗಬೇಕು. ಫಸ್ಟು ರೂಮ್ ಕ್ಲೀನ್ ಮಾಡೋಣ ಅಂತ ರೂಮ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲ್ಯಾಂಕೆಟ್ಸ್ನೆಲ್ಲ ಫೋಲ್ಡ್ ಮಾಡ್ತಿದ್ದೆ. ಮುದ್ದು ಎದ್ದಾಗಲೇ ಬಾಲಾಜಿನೂ ಎದ್ಬಿಡ್ತಾನೆ. ಫಸ್ಟ್ ಅವನ್ನ ರೆ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಡ್ತೀನಿ. ಆಮೇಲೆ ಮುದ್ದುಗೆ ಸ್ನಾನ ಮಾಡಿಸೋದು. ಫಸ್ಟ್ ಅವನ್ನ ಫ್ರೆಶ್ ಅಪ್ ಮಾಡಾಯಿತು. ನಾನೇ ರೆಡಿ ಆಗ್ತೀನಿ, ನೀನು ರೆಡಿ ಮಾಡಬೇಡ ಅಂತ ಕಿರ್ಚಾಡ್ತಿದ್ದ. ಆದರೂ ಬಿಡಲಿಲ್ಲ, ಹೇಗೋ ರೆಡಿ ಮಾಡಿದೆ. ತಲೆ ಬಾಚಿ ಹಣೆಗೆ ಮತ್ತು ಕೆನ್ನೆಗೆ ಕಪ್ಪಿಟ್ಟು ರೆಡಿ ಮಾಡಿದೆ. ಮುದ್ದುನ ಸ್ಕೂಲಿಗೆ ರೆಡಿ ಮಾಡಬೇಕಿತ್ತು, ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಇಬ್ಬರು ಮಕ್ಕಳು ಒಟ್ಟಿಗೆ ಇದ್ದಾಗ ಮತ್ತು ಒಟ್ಟಿಗೆ ತಿಂಡಿ ತಿನ್ನಿಸೋದು ಈಸಿ ಅನಿಸುತ್ತೆ. ಅದೇ ಇಬ್ಬರು ಒನ್ ಒನ್ ಟೈಮಿಂಗ್ಸ್ಗೆ ಎದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅವನೊಂದು ಟೈಮಿಂಗ್ಸ್ಗೆ ಅವ್ನು ಸ್ವಲ್ಪ ಬೇಗನೆ ಎದ್ಬಿಡ್ತಿದ್ದ, ಇತ್ತೀಚೆಗೆ ಸ್ವಲ್ಪ ಮಲ್ಕೊಳ್ತಾ ಇದ್ದಾನೆ. ಮಧ್ಯೆ ಮಧ್ಯ ನಾನು ಟ್ರೈಪೋಡ್ ತೊಗೊಬಂದ್ಬಿಟ್ಟು ಅಮ್ಮ ಇದೇನು ನಾನೇ ಹಾಕ್ತೀನಿ, ಹಿಂಗೆ ಮೊಬೈಲ್ನ ಹೋಲ್ಡ್ ಮಾಡು ಅಂತೆಲ್ಲ ಹೇಳ್ತಾ ಇದ್ದ. ಮುದ್ದುನ ಸ್ಕೂಲಿಗೆ ರೆಡಿ ಮಾಡಾಯಿತು. ಈಗ ತಿಂಡಿ ತಿನ್ನಿಸ್ಬೇಕು. ಬಾಲಾಜಿ ತಿಂಡಿ ಹೇಗಿದೆ?
ಎಮ್ಮೆ.
ಎಮ್ಮಿನ ಅವ್ವ ಮಾಡಿರೋದು? ಇಲ್ಲ ಅವ್ವ, ನಾನು ದೋಸೆ ಹಾಕಿದ್ದಷ್ಟೆ. ದೋಸೆ ಹಾಕಿದ್ದು, ಅವ್ವ ಗೊಜ್ಜು ಮಾಡಿರೋದು. ಏ ಹೇಗಿದೆಯಾ ಮಗನೇ ಮುದ್ದು? ಮುದ್ದು ಬಾಲಾಜಿ ಇಬ್ಬರು ತಿಂಡಿ ತಿಂತಾ ಇದ್ರು. ಮುದ್ದು ಬಾಕ್ಸ್ಗೆ ತಿಂಡಿ ರೆಡಿ ಮಾಡ್ತಾ ಇದ್ದೆ. ಮುದ್ದು ಲಂಚ್ ಬಾಕ್ಸ್ನ ರೆಡಿ ಮಾಡಾಯಿತು. ಈಗ ಸ್ಕೂಲು ಕರ್ಕೊಂಡು ಹೋಗ್ಬಿಡ್ಬೇಕು. ಈಗ ಮುದ್ದುನ ಸ್ಕೂಲು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಮತ್ತು ಬಾಲಾಜಿ ಮುದ್ದು ಮೂರು ಜನನೂ ಹೋಗ್ತಾ ಇದ್ದೀವಿ. ಬಾಲಾಜಿ ಮುದ್ದುಗೆ ಬ್ಯಾಗ್ ಕೊಡ್ತಿರ್ಲಿಲ್ಲ, ನಾನು ಹಾಕೊಂಡು ಬರ್ತೀನಿ ಅಂತ ಅಂದ. ಸ್ಕೂಲ್ ಹತ್ರ ಬಂದಮೇಲೆ ಅವಳಿಗೆ ಬ್ಯಾಗ್ ಕೊಟ್ಟು ಕಳಿಸ್ತಾ. ಬಾಲಾಜಿ ಹಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಬಾಯ್ ಮಾಡ್ತಿದ್ಯಾ? ಮುದ್ದುನ ಸ್ಕೂಲಿಗೆ ಬಿಟ್ಟಾಯಿತು, ಈಗ ಮನೆಗೆ ಹೋಗ್ತಾ ಇದ್ದೀವಿ. ತಿಂಡಿಗೆ ನೀರು ದೋಸೆ ಮಾಡಿದ್ವಿ, ತಿಂಡಿ ಹಾಕೊಳ್ತಾ ಇದ್ದೀನಿ. ನೀರು ದೋಸೆ ಜೊತೆ ಹೂಕೋಸಿನ ಗೊಜ್ಜು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಮ್ಮ ಅತ್ತೆ ಬೆಳಗ್ಗೆನೆ ಗೊಜ್ಜು ಮಾಡಿದರು. ನಾನು ಎಲ್ರಿಗೂ ದೋಸೆ ಹಾಕೊಟ್ಟಿದ್ದೆ. ತಲೆಗೆ ಎಣ್ಣೆ ಹಚ್ಚೋಣ ಅಂತ ಎಣ್ಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ, ಸ್ವಲ್ಪ ಕೈ ಎಣ್ಣೆ ಅಂದರೆ ಹರಳೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ, ಕರಿಬೇವಿನ ಸೊಪ್ಪು, ಮೆಂತ್ಯ ಈ ಮೂರನ್ನು ಹಾಕ್ಕೊಂಡಿದ್ದೀನಿ ಎಣ್ಣೆಗೆ. ಈಗ ನಾನು ಅದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಕೂದಲಿಗೆ ಎಣ್ಣೆ ಹಚ್ಚೋದ್ರಿಂದ ಹೇರ್ ಗ್ರೋತ್ ಆಗಿರ್ಬೋದು, ಡ್ಯಾಂಡ್ರಫ್ ಪ್ರಾಬ್ಲಮ್ಸ್ ಎಲ್ಲ ಕಡಿಮೆ ಆಗುತ್ತೆ. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಿದೆ.
ಇದು ಕೂಲಾಗಿದೆ, ಈಗ ತಲೆಗೆ ಹಚ್ಚೋಣ. ನೊರೆ ಅಂಶ ಎಲ್ಲ ಹೋಗಿದೆ, ಈಗ ಬರೀ ಎಣ್ಣೆ ಥರ ಇದೆ. ನಾನು ನನ್ನ ಮಗನ ಕೂದಲಿಗೂ ಈ ಎಣ್ಣೆಯನ್ನು ಅಪ್ಲೈ ಮಾಡ್ತಿದ್ದೀನಿ. ಇದು ಒಂದೇ ಸಲ ಅಲ್ಲ, ಸುಮಾರು ಸಲ ಹಚ್ಚಿದ್ದೀನಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ನಾನು ನನ್ನ ಕೂದಲಿಗೆ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ತೆಂಗಿನ ಎಣ್ಣೆಯನ್ನು ಕೂದಲಿಗೆ ಹಚ್ಚೋದ್ರಿಂದ ತುಂಬ ಪ್ರಯೋಜನಕಾರಿ. ಇದು ಚರ್ಮ ಮತ್ತು ಕೂದಲನ್ನು ಆರೋಗ್ಯವಾಗಿಡಲು ತುಂಬ ಮುಖ್ಯವಾಗಿರುತ್ತೆ. ಇದಲ್ಲದೆ ಹರಳೆಣ್ಣೆನ ಸಹ ಕೂದಲಿಗೆ ಹಚ್ಚೋದ್ರಿಂದ ನಾನಾ ಪ್ರಯೋಜನಗಳಿವೆ. ಔಷಧೀಯ ಗುಣಗಳಿಂದ ಸಮೃದ್ಧವಾಗಿರುವ ಹರಳೆಣ್ಣೆ ಅನೇಕ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಸಹಕಾರಿಯಾಗಿದೆ. ಹೀಗಾಗಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಅಂದರೆ ತೆಂಗಿನ ಎಣ್ಣೆಯನ್ನು ತಲೆಗೆ ಹಚ್ಚೋದ್ರಿಂದ ನಾನಾ ಪ್ರಯೋಜನಗಳಿವೆ. ಮಧ್ಯಾಹ್ನದ ಅಡುಗೆಗೆ ಫಿಶ್ ಸಾಂಬಾರನ್ನ ರೆಡಿ ಮಾಡ್ತಾ ಇದ್ದೀನಿ. ಜೊತೆಗೆ ಫಿಶ್ ಕಬಾಬು ರೆಡಿ ಮಾಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಚೆನ್ನಾಗಿ ಬಾರಿಸೋದೆ. ಅಡುಗೆ ಏನೋ ರೆಡಿ ಆಯಿತು, ತಟ್ಟೆಗೂ ಹಾಕ್ಕೊಂಡಿದ್ದೀನಿ. ಈಗ ತಿನ್ನೋದೊಂದೇ ಬಾಕಿ. ನನಗೆ ನಾನ್ ವೆಜ್ ಐಟಮ್ಸ್ ಅಂದ್ರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಫಿಶ್ಶು, ಚಿಕನ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಫಿಶ್ ಸಾಂಬಾರು ಜೊತೆ ಕಬಾಬ್ ಟೇಸ್ಟು ತುಂಬ ಚೆನ್ನಾಗಿತ್ತು. I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Subscribe to my YouTube channel. Thank you.